ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಸೀತಾರಾಮರು ವನವಾಸದ ಸಮಯದಲ್ಲಿದ್ದಾಗ ಆಂಜನೇಯನ ಕಾಶಿ ಕಳಿಸಿರ್ತಾರೆ ಲಿಂಗು ತರಲಿಕ್ಕೆ. ಆಂಜನೇಯ ಬರೋದು ತಡವಾದ್ದರಿಂದ ಇಲ್ಲಿದ್ದಿದ್ದ ಮರಳಲ್ಲೇ ಲಿಂಗವನ್ನು ಗುಡ್ಡು ಮಾಡಿ ಲಿಂಗು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಿಂದ ಈ ಸ್ಥಳಕ್ಕೆ ಶ್ರೀರಾಮ ಮರಳು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೆಸರು ಬಂದಿದೆ.
ರಾಮ ಮತ್ತು ಸೀತೆ ವನವಾಸದಲ್ಲಿದ್ದಾಗ.
ಆ ವನವಾಸದಲ್ಲಿದ್ದಾಗ ಈ ಸ್ಥಳದಲ್ಲಿ ಈಶ್ವರನ ಪೂಜೆ ಮಾಡಲಿಕ್ಕೆ ಅಂತೇಳಿ ಇರ್ತಾರೆ.
ಹಾಂ
ಇಲ್ಲೆಲ್ಲೂ ಹತ್ತಿರದಲ್ಲಿ ಈಶ್ವರನ ದೇವಸ್ಥಾನ ಇಲ್ಲದ ಕಾರಣ ಆಂಜನೇಯನ ಕಾಶಿ ಕಳಿಸ್ತಾರೆ ಲಿಂಗ ತರಲಿಕ್ಕೆ ಅಂತ.
ಹಾಂ ಹಾಂ
ಆಂಜನೇಯ ಮುಹೂರ್ತದ ಸಮಯಕ್ಕೆ ಬರೋದು ಲೇಟ್ ಆಗೋಗುತ್ತೆ. ಅದರಿಂದ ಇಲ್ಲಿದ್ದಿದ್ದ ಮರಳಲ್ಲೇ ಲಿಂಗ ಮಾಡಿದ್ದಾರೆ.
ಹಾಂ ಹಾಂ.
ಇದು ಮರಳು ಲಿಂಗ.
ಸ್ವತಃ ಶ್ರೀರಾಮ, ಸೀತೆ ಹಾಗೂ ಲಕ್ಷ್ಮಣರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಈ ರಾಮಲಿಂಗೇಶ್ವರ ದೇವಸ್ಥಾನ ಅದೆಷ್ಟು ಪವಿತ್ರ ಅಂದರೆ, ಯಾರಾದರೂ ಕೂಡ ಕಾಶಿಗೆ ಹೋಗ್ಲಿಕ್ಕಾಗ್ದಂಥವ್ರು ಈ ರಾಮಲಿಂಗೇಶ್ವರನ ದರ್ಶನ ಪಡೆದ್ರೆ ಅವರಿಗೆ ಕಾಶಿಗೆ ಹೋದಷ್ಟೇ ಪುಣ್ಯ ಬರ್ತದೆ ಅಂತೇಳಿ ಇಲ್ಲಿಯ ಸ್ಥಳೀಯ ಜನರು ನಂಬಿದ್ದಾರೆ. ಹಾಗಿದ್ರೆ ಈ ರಾಮಲಿಂಗೇಶ್ವರ ದೇವಸ್ಥಾನ ಎಲ್ಲಿದೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ಈ ನಮ್ಮ ರಾಮಾಯಣ ಮತ್ತು ಮಹಾಭಾರತದ ಬಗ್ಗೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗ್ತದೆ, ಹೇಳ್ತೇನೆ. ಈ ನಮ್ಮ ಭಾರತ ಬಹುಭಾಷೆಯ ದೇಶ. ಅಂದರೆ ಈ ನಮ್ಮ ದೇಶದಲ್ಲಿ ಕೇವಲ ಒಂದು ಭಾಷೆಯನ್ನು ಮಾತ್ರ ಆಡೋದಿಲ್ಲ, ಹತ್ತಾರು ಭಾಷೆಗಳನ್ನು ಆಡ್ತಾರೆ. ಕನ್ನಡ, ಉರ್ದು, ಹಿಂದಿ, ತಮಿಳು, ತೆಲುಗು, ಮಲಯಾಳಮ್ಮು, ಹೀಗೆ ನಾನಾ ಭಾಷೆಗಳನ್ನು ಹಾಡ್ತಾರೆ. ಇಷ್ಟೆಲ್ಲ ಭಾಷೆಗಳ ಜೊತೆಗೆ ಮತ್ತೆರಡು ಭಾಷೆಗಳು ಕೂಡ ನಮ್ಮಲ್ಲಿ ಚಾಲ್ತಿಯಲ್ಲಿದ್ದಾವೆ. ಅವು ಯಾವಪ್ಪ ಅಂದರೆ ರಾಮಾಯಣ ಮತ್ತು ಮಹಾಭಾರತ. ಈ ರಾಮಾಯಣ ಮತ್ತು ಮಹಾಭಾರತ ಪ್ರತಿಮಾತ್ಮಕವಾಗಿ ಅಂದರೆ ಒಂದು ಇಮೇಜ್ ಆಗಿ ಇಡೀ ಭಾರತವನ್ನು ಆವರಿಸ್ಕೊಂಡಿದೆ. ಹೀಗಾಗಿ ನಮ್ಮ ಸುತ್ತಮುತ್ತಲೇ ಅದೆಷ್ಟೋ ರಾಮ ಅಲ್ಲಿ ಬಂದಿದ್ದ, ಭೀಮ ಅಲ್ಲಿಗೆ ಬಂದಿದ್ದ. ನೋಡಿ, ಅಲ್ಲಿ ಹಳ್ಳ ಇದೆಯಲ್ಲ, ಆ ಸಿಗೆ ಹಳ್ಳ, ಆ ಸಿಗೆ ಹಳ್ಳದಲ್ಲಿ ಸೀತಾಮಾತೆ ಸೀಗೆಕಾಯನ್ನು ಹಾಕ್ಕೊಂಡು ಸ್ನಾನ ಮಾಡಿದರು, ಅದು ಸಿಗೆ ಹಳ್ಳ ಅಂತಾರೆ. ಇಲ್ಲಿ ನಮ್ಮ ದೇವರಾಯನದುರ್ಗ, Tumkur ಸಮೀಪದ ದೇವರಾಯನದುರ್ಗದಲ್ಲಿ ರಾಮ ನಾಮವನ್ನು ಇಟ್ಕೊಳ್ಳಿಕ್ಕೆ ಚಿಲುಮೆಯನ್ನು, ಬಾಣವನ್ನು ಬಿಟ್ಟು ಬಂಡೆಯ ಮೇಲೆ ತೋಡಿದಂತಹ ಚಿಲುಮೆಯಿಂದ ಇವತ್ತಿಗೂ ನೀರು ಬರ್ತಾ ಇದೆ. ಅದನ್ನು ರಾಮನ ಚಿಲುಮೆ, ನಾಮದ ಚಿಲುಮೆ ಅಂತೇಳಿ ಕರೀತಾರೆ. ಹೀಗೆ ನಮ್ಮ ರಾಮಾಯಣ ಮತ್ತು ಮಹಾಭಾರತ ಇಡೀ ಇಂಡಿಯಾದ ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿದೆ. ಹೀಗಾಗಿ ರಾಮಾಯಣ ಮತ್ತು ಮಹಾಭಾರತ ಕೂಡ ನಮ್ಮ ದೇಶದ ಎರಡು ಭಾಷೆಗಳ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇರಲಿ, ಈ ನಮ್ಮ ರಾಮಾಯಣ ಮತ್ತು ಮಹಾಭಾರತ ಎಂಬ ಭಾರತದ ಎರಡು ಮಹಾಪುರಾಣಗಳು ಈ ನೆಲದ ಜೊತೆ ಅದೆಷ್ಟು ಹಾಸುಹೊಕ್ಕಾಗಿದ್ದಾವೆ ಅನ್ನೋದನ್ನು ಹೇಳಲಿಕ್ಕೆ ಪ್ರಾಸಂಗಿಕವಾಗಿ ಈ ವಿಷಯವನ್ನು ಹೇಳಿದೆ ಅಷ್ಟೇ. ಅಂದ ಹಾಗೆ ನೀವಿಲ್ಲಿ ನೋಡ್ತಿರುವಂತಹ ಶ್ರೀ ರಾಮಲಿಂಗೇಶ್ವರ ಅಥವಾ ಮರಳು ರಾಮಲಿಂಗೇಶ್ವರ ದೇವಸ್ಥಾನ ಸ್ವತಃ ಸೀತಾಮಾತೆ, ರಾಮ ಹಾಗೂ ಲಕ್ಷ್ಮಣರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಈ ದೇವಸ್ಥಾನ ಎಲ್ಲಿದೆಯಪ್ಪ ಅಂದರೆ ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಕಸ್ಬಾ ಹೋಬಳಿಯ ಬರದಿ ಬೆಟ್ಟದ ಮೇಲಿದೆ. ಈ Bharadhi Betta ಬೆಂಗಳೂರಿನಿಂದ ನಲವತ್ತೆರಡು ಕಿಲೋಮೀಟ್ರು, ಹಾಗೆ Tumkur ಇನಿಂದಲೂ ಕೂಡ ಅಷ್ಟೇ, ಅಂದರೆ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ನೆಲಮಂಗಲದಿಂದ ಕೇವಲ ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲಿದೆ. ಈ ಬರದಿ ಬೆಟ್ಟಕ್ಕೆ ಬೆಂಗಳೂರು, Tumkur ಮತ್ತು ಸುತ್ತಮುತ್ತಲಿನ ಜನರು ಅಂದರೆ ಪ್ರವಾಸಿಗರು, ಭಕ್ತರು ಬಂದು ಹೋಗಲಿಕ್ಕೆ ಸುಲಭ ಸಾಧ್ಯವಾಗಿದ್ದು, ಇದು ಬೆಟ್ಟದ ಮೇಲೆ ಕೋಟೆ ರೀತಿ ಕಟ್ಟಿರುವಂತಹ ಒಳಗಡೆ ಈ ರಾಮಲಿಂಗೇಶ್ವರ ದೇವಸ್ಥಾನ ಇದೆ. ಇದು ನೋಡುಗರಿಗೆ ಅಂದರೆ ಇಲ್ಲಿ ಬಂದು ಇಲ್ಲಿ ಒಂದು ಶಾಂತಿಯುತವಾದಂಥ ಪರಿಸರ ಇರೋದ್ರಿಂದ ಭಕ್ತರಿಗೆ ಆಧ್ಯಾತ್ಮಿಕ ಅನುಭವವನ್ನು ನೀಡ್ತದೆ ಮತ್ತು ಪ್ರವಾಸಿಗರಿಗೆ ಒಂದು ಒಳ್ಳೆಯ ಸೌಂದರ್ಯದ ವ್ಯೂವನ್ನು ಈ ಬೆಟ್ಟ ಕೊಡ್ತದೆ. ಅದರಲ್ಲಿಯೂ ಕೂಡ ಮುಂಜಾನೆಯೇ ಅಂದರೆ ಬೆಳಗಿನ ಜಾವನೇ ಈ ಬೆಟ್ಟಕ್ಕೆ ಭೇಟಿ ಕೊಡೋದ್ರಿಂದ ಸೂರ್ಯೋದಯವನ್ನು ವೀಕ್ಷಿಸುವಂಥದ್ದು ಒಂದು ವಿಶಿಷ್ಟವಾದಂತಹ ವಿಶೇಷ ಅನುಭವವನ್ನು ಕೊಡ್ತದೆ ಅಂತೇಳಿ ಹೇಳ್ತಾರೆ. ಹಾಗೆ ಆ ಬೆಟ್ಟದ ಮೇಲೆ ನಿಂತು, ಬೆಟ್ಟ ಅಂದರೆ ತುಂಬ ಕಡಿದಾಗೇನೂ ಇಲ್ಲ, ಹತ್ತಲಿಕ್ಕೆ ಭಾಳ ಸುಲಭವಾಗಿ ಸಾಧ್ಯವಾಗಿದೆ, ತುಂಬ ಎತ್ತರಕ್ಕೂ ಇಲ್ಲ. ಆದರೆ ಈ ಬೆಟ್ಟದ ಮೇಲೆ ನಿಂತು ಸುತ್ತಲಿನ ಪರಿಸರವನ್ನು ವೀಕ್ಷಣೆ ಮಾಡಿದಾಗ ಒಂದು ವಿಶೇಷ ಅನುಭವ, ಅಂದರೆ ಸೌಂದರ್ಯವಾದಂತಹ ಒಂದು ಅನುಭವ ನಮಗೆ ದಕ್ತದೆ. ಕೆಳಗಡೆ ಇರ್ತಕ್ಕಂತಹ ಹಸಿರು ಮತ್ತು ಆ ಕೆರೆಗಳು ಕೂಡ ತುಂಬ ವಿಶೇಷವಾಗಿ ನಮ್ಮ ಕಣ್ಣಿಗೆ ಕಟ್ತವೆ. ವಿಡಿಯೋವನ್ನು ವೀಕ್ಷಿಸ್ತಿರುವಂಥ ನೀವು ಕೂಡ ಯಾವಾಗಾದರೂ ಒಮ್ಮೆ ಈ ಬರದಿ ಬೆಟ್ಟಕ್ಕೆ ಭೇಟಿ ಕೊಡಿ. ಇಲ್ಲಿ ಸ್ವತಃ ಶ್ರೀರಾಮನಿಂದ ಪ್ರತಿಷ್ಠಾಪಿಸಲ್ಪಟ್ಟ ಶ್ರೀರಾಮಲಿಂಗೇಶ್ವರನ ದರ್ಶನವನ್ನು ಪಡೀರಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಮತ್ತು ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈವರೆಗೆ ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ನಮಸ್ತೆ.